ಇವತ್ತು ಒಳ್ಳೆ ಆಡಳಿತ ಕೊಡಬೇಕು ಜನರಿಗೆ ನಾವೇನ್ ಕಾಪನ್ನು ಕೊಟ್ಟಿದ್ದೇವೆ ಅದನ್ನ ಕೊಟ್ಟಿದ್ದೇವೆ ಅದನ್ನ ಕೊಡಿಸ್ಕೊಂಡು ಜನರ ಹತ್ತಿರವಾದಂತ ಜನರಿಗೆ ಜನ ಜನಪರವಾದಂತ ಆಡಳಿತವನ್ನು ನೀಡತಕ್ಕಂಥದಕ್ಕೆ ನಮ್ಮ ಸರ್ಕಾರದ ಪ್ರಾಮಾಣಿಕವಾದ ಪ್ರಯತ್ನವನ್ನ ಇವತ್ತು ಮಾಡ್ತಾ ಇದ್ದೇವೆ ಅದನ್ನ ಹಲವಾರು ರೀತಿಯಾಗಿ ಒಂದು ಬೆಂಗಳೂರು ನಗರ ಇದು ವಿಶ್ವದ ಒಂದು ಪ್ರಮುಖ ನಗರ ಅಂತ ಹೇಳಿದ್ರೆ ತಪ್ಪಾಗಲಿಲ್ಲ ಈ ನಗರದ ಬೆಳವಣಿಗೆ ಮತ್ತು ಅಭಿವೃದ್ಧಿ ಇದನ್ನ ಮಾಡ್ತಕ್ಕಂಥದ್ದು ಇದು ಖಂಡಿತವಾಗಿಯೂ ಬಹಳ ಒಂದು ಆದ್ಯತೆ ನಮಗೆ ಆದ್ರಿಂದ ಅನೇಕ ಕಾಮಗಾರಿಗಳನ್ನು ಅದು ಬಡವರ ಪರವಾಗಿರ್ಬೋದು ಮಧ್ಯಮ ವರ್ಗದ ಪರವಾಗಿರ್ಬೋದು ಕಾರ್ಮಿಕ ವರ್ಗದ ಪರವಾಗಿರ್ಬೋದು ಕೈಗಾರಿಕೆಯ ಅವರ ಪರವಾಗಿರ್ಬೋದು ಯಾವುದೇ ಇರಬಹುದು ಅದು ಒಟ್ಟಾರೆ ನಾವು ಎಲ್ಲವನ್ನು ಕೂಡ ಇಟ್ಟು ಆ ಒಂದು ಸಮತೌಲವಾಗಿ ಮಾಡಿಕೊಂಡು ಹೋಗ್ತಕ್ಕಂಥದ್ದೇ ಬಹಳ ಮುಖ್ಯ ಒಂದು ವೈಜ್ಞಾನಿಕವಾಗಿ ಕೇವಲ ಯಾವುದೋ ನಮಗೆ ಆಶೆ ಇರ್ತದೆ ಇಂತಿಂತಹ ಕಾರ್ಯಕ್ರಮಗಳು ಮಾಡಬೇಕು ಅಂತ ಆದ್ರೆ ಅದರಿಂದ ಎಷ್ಟು ಮಟ್ಟಿಗೆ ನಮ್ಮ ಜನರಿಗೆ ಅನುಕೂಲ ಆಗುತ್ತೆ ಸ್ವಪ್ರತಿಷ್ಠೆಗಿಂತ ನಮ್ಮ ಜನರ ಮುಖ್ಯ ಅವ್ರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನು ರೂಪಿಸ್ತಕ್ಕಂಥದ್ದು ಬಹಳ ಮುಖ್ಯ ಇವತ್ತು ಅನೇಕ ಯೋಜನೆಗಳನ್ನ ತರತಕ್ಕಂಥದ್ದಕ್ಕೆ ಶಿವಕುಮಾರ್ ಅವರು ಇವತ್ತು ಹೊರಟಿದ್ದಾರೆ ಖಂಡಿತವಾಗಿ ಅವರ ಒಂದು ನಾಯಕತ್ವದಲ್ಲಿ ಬೆಂಗಳೂರಿಗೆ ಹೊಸ ಗಾಯಕಲ್ಪವನ್ನು ನೀಡ್ತಾರೆ ಅಂತ ನನಗೆ ನೋಡೊಂದು ವಿಶ್ವಾಸ ಇದೆ ಅಂತ ಹೇಳಿ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ ಇವತ್ತಿರುವಂತದ್ದು ನಿಮ್ಮ ಒಂದು ಜನರ ಪರವಾಗಿ ನೀವೇ ನಮ್ಗೆ ಆದ್ಯತೆ ಆದ್ರಿಂದ ನಿಮ್ಮ ಆಹ್ವಾನಗಳನ್ನ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ನಿಮ್ಮ ಸಲಹೆಗಳನ್ನ ನೇರವಾಗಿ ಬಂದು ನಾವು ನಮ್ಮ ಉಪಮುಖ್ಯಮಂತ್ರಿ ದಿವಸ ಮಾತನಾಡಿ ನೇರವಾಗಿ ಅವ್ರಿಗೆ ಕೊಡಬಹುದು ಅಂತ ಹೇಳಿ ಇವತ್ತು ನಮ್ಮ ಬಿಡಿಎಂ ಬಿ ಬೆಸ್ಕಾಂ ಮತ್ತು ಬೋರ್ಡ್ ಇನ್ನೂ ಅನೇಕ ಎಲ್ಲ ಇಲಾಖೆಯವರು ಕೂಡ ಬಂದಿದ್ದಾರೆ ಅವ್ರಿಗೆಲ್ಲರೂ ಕೂಡ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕೆ